ಸರ್ ನನ್ನ ಹೆಸರು ಕೆ ಎಸ್ ರಾಜೇಗೌಡ ಅಂತ. ಕಡಂಗೆಲಿ ಹುಟ್ಟಿದ್ದು. ಇಲ್ಲೇ ಮಂಡ್ಲಿಕ್ನಳ್ಳಿ ಹತ್ರ ಜಮೀನು ತಗೊಂಡು ಇಲ್ಲೇ ಮಂಡ್ಲಿಕ್ನಳ್ಳಿಯಲ್ಲೇ ವಾಸವಾಗಿದ್ದೀನಿ. ಕಿಕ್ಕೇರಿ ಹೋಬಳಿ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಸರ್, ನೀವೀಗ ಈಗ ನಿಮ್ಮ ಬೆಳೆಗಳು ಹಿಂಗೆ ಈಗ ಈ ಥರ ಈ ಥರ ಸಮಗ್ರ ಕೃಷಿಯಾಗಿ ಈ ಥರ ಈ ಥರ ಬೆಳೆಗಳು ಮಾಡ್ತಾಯಿದ್ದೀರಾ.
ಹೌದು ಸರ್.
ಸೊ ಇದಕ್ಕೆ ಮಧ್ಯಕ್ಕೆ ಏನಾದರೂ ನೀವು ಏನು ಫ ಬೇರೆ ಫರ್ಟಿಲೈಸರ್ಸು ಅಥವಾ ಈಗ ನಾನು ಕೇಳ್ದಂಗೆ ಈಗ ಕೆಲವರು ಯೂಸ್ ಮಾಡಿ ಈಗ ಇಪ್ಪತ್ತು ಇಪ್ಪತ್ತು ಏನೇನೋ ಬರ್ತವೆ ಸರ್ ಸುಮಾರು.
ಹೌದು ಸರ್.
ಸೊ ನೀವು ಆ ಥರ ಏನಾದ್ರು ಯೂಸ್ ಗೀಸ್ ಮಾಡ್ತೀರಾ ಸರ್? ಯಾವ ಥರ ಏನು
ಸರ್ ಇಲ್ಲ ಸರ್, ನನ್ನ ಜಮೀನಿಗೆ ನಾನು ಕೆಮಿಕಲ್ ಕೃಷಿಗೆ ನಾನು ಹೋಗೇ ಇಲ್ಲ. ಸಾವಯವ ಕೃಷಿನೇ ಮಾಡೋದು. ಸಾವಯವ ಕೃಷಿ ಬೇಕಾಗಿರೋದು.
ಕಾರಣ ಸರ್? ಏಂತಕ್ಕೆ ನೀವು ಕೆಮಿಕಲ್ ಯೂಸ್ ಮಾಡಿ? ಈಗ ಪ್ರಪಂಚದಲ್ಲಿ ನಾನು ನೋಡ್ದಂಗೆ ಎಲ್ಲರ ಜಮೀನಲ್ಲಿ ಕೆಮಿ ಈ ಫರ್ಟಿಲೈಸರ್ ಯೂಸ್ ಮಾಡೇ ಮಾಡ್ತಾರೆ.
ಹೌದು ಸರ್.
ಫರ್ಟಿಲೈಸ್ ಯೂಸ್ ಮಾಡಿದ್ರೆ ಯಾವ ಯಾವ ಈಗ ತಿನ್ನೋ ವಸ್ತು ಪ್ರತಿಯೊಂದರಲ್ಲೂ ಫರ್ಟಿಲೈಸರ್ ಇರುತ್ತೆ. ಸೊ ನಿಮ್ಮ ಪ್ರಕಾರ ಎಂತಕ್ಕೆ ಸರ್ ನೀವು ಅದನ್ನ ಅದನ್ನು ನೀವು ಫಾಲೋ ಮಾಡಲಿಲ್ಲ?
ಸರ್ ಫರ್ಟಿಲೈಸರ್ ಯೂಸ್ ಮಾಡಿದ್ದೆ ಆದರೆ ರೈತ ಕೈ ಸುಟ್ಕೋತಾನೆ ಸರ್.
ಕಾರಣ ಸರ್?
ಕೈ ಏನಪ್ಪ ಅಂದರೆ ಅವ್ರದ್ದು ರೇಟ್ ಜಾಸ್ತಿ, ಕಾಯಿಲೆಗಳು ಬರುತ್ತೆ, ಔಷಧಿ ಮೆಡಿಸಿನ್ ಮಾಡ್ತಾವೆ ಅಂತಾರೆ.
ಹ್ಞೂ
ಈಗ ನೋಡಿ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಇಲ್ಲೇ ನೋಡಿ ಸರ್, ಇದು ನನಗೆ ಮನೆ ಗೊ ಮನೆ ಗೊಬ್ಬರ, ಇದು ಮನೆ ಗೊಬ್ಬರ.
ಹ್ಞೂ ಹ್ಞೂ
ಈ ಮನೆ ಗೊಬ್ಬರನ ಏನು ಮಾಡ್ತೀನಿ, ಗಿಡಗಳಿಗೆ ಕೊಟ್ಟರೆ ಸಾಕು ಸರ್, ಸ್ವಲ್ಪ ಸ್ವಲ್ಪ ಕೊಟ್ಟರೆ ಸಾಕು. ಎಲ್ಲ ಅಡಿಲಿ ಕೊಟ್ಟಿದ್ದೀನಿ, ಆಲ್ರೆಡಿ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಈ ಥರ ಮಡಿಕೊಂಡು ಎಲ್ಲಕ್ಕೂ ಎರೆಹುಳಿನ ಗೊಬ್ಬರ, ಇದು ಕೊಟ್ಟಿಗೆ ಗೊಬ್ಬರ, ಆಮೇಲೆ ಒಂದು ಇದು ಬರ್ತದೆ ಸರ್, ಈ ದಶಪರ್ಣಿ ಕಷಾಯ.
ಹ್ಞೂ ಹ್ಞೂ ಹ್ಞೂ
ಕಾಯಿಲೆ ಕಂಡ್ರೆ ದಶಪರ್ಣಿ ಕಷಾಯ ಮಾಡ್ಕೊತೀನಿ.
ಹ್ಞೂ ಹ್ಞೂ
ಆಮೇಲೆ ಗ್ರೀನ್ ಕಂಡ್ರೆ ನನ್ನದೇ ಆದ ಒಂದು ಮೀನು ಆಸಿಡ್ ಮಾಡ್ಕೊಂಡಿದ್ದೀನಿ, ಅದೆಲ್ಲ ಅಲ್ಲಿ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರ್ ಇದಕ್ಕೆ ಕೆಮಿಕಲ್ ಹಾಕಿದರೆ ಸರ್ ನಮ್ಗೆ ತುಂಬ ಕಾಸ್ಟ್ಲಿ ಆಗುತ್ತೆ ಸರ್.
ಹಾಂ ಹಾಂ
ಹೇಳ್ಬೇಕು ಅಂತಂದರೆ ಇವತ್ತು ಒಂದು ಕೆಮಿಕಲ್ ಒಂದು ಐವತ್ತು ಕೆ ಜಿ ಮೂಟೆ ಒಂದೂವರೆ ಸಾವಿರ ರೂಪಾಯಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ಒಂದೂವರೆ ಸಾವಿರ ರೂಪಾಯಿ ಅಂದರೆ ಕಮ್ಮಿ ಅಂದ್ರೂ ರೈತನಿಗೆ ಒಂದು ಎಕರೆಲಿ ಒಂದು ಲಕ್ಷ ಸಂಪಾದನೆ ಮಾಡಿದರೆ ಅಟ್ಲೀಸ್ಟ್ ಫರ್ಟಿಲೈಸರ್ಗೆ ಒಂದು ಐವತ್ತು ಸಾವಿರ ಕಳ್ ಕಳ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಅಂದರೆ ಮ್ಯಾಕ್ಸಿಮಮ್ ಅಂದರೆ ಇವತ್ತು ಒಂದು ಒಂದು ಚೀಲ ಸರ್ ಒಂದೂವರೆ ಸಾವಿರ ಕಮ್ಮಿ ಯಾವುದೂ ಇಲ್ಲ ಸರ್.
ಹ್ಞೂ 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 ಹ್ಞೂ
ಇದು ನಮ್ಮದೇ ಒಂದು ಹಸುಗಳು ಇಟ್ಕೊಂಡ್ರೆ ಫರ್ಟಿಲೈ ಇದಾಗ ಇದಾಗುತ್ತೆ, ತಿಪ್ಪೆ ಗೊಬ್ಬರನೂ ಆಗುತ್ತೆ, ಇದು ಸ್ವಲ್ಪ ಎರೆಹುಳಿ ಗೊಬ್ಬರ, ಈ ಥರ ಯಾವ್ದಾರ ಒಂದು ವೇಸ್ಟೇಜ್ ಕಳೆ ಇರ್ತದೆ ಸರ್ ಅಲ್ಲಿ.
ಹ್ಞೂ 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 ಸರ್, ಈಗ ನಾನು ಕೇಳಿದಂಗೆ ಕೆಲವರು ಹೇಳ್ತಾರೆ ಈಗ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ಬೆಳೆ ಚೆನ್ನಾಗಿ ಬರುತ್ತೆ, ಹೆವಿ ಫಸಲತ್ತು ನೋಡ್ತೀವಿ ಅಂತ ಹೇಳ್ತಾರೆ. ಸೊ ನಿಮ್ಮ ಪ್ರಕಾರ ಏನು ಸರ್? ಈಗ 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 ಅವರು ಅವ್ರು ಹೇಳೋದು ಈಗ ಕೆಲವರು ತುಂಬ ಜನ ರೈತರು ಅದೇ ಹೇಳೋದು ಸರ್, ಈಗ ಫಸಲತ್ಕೋಸ್ಕರ ನಾವು ಚೆನ್ನಾಗಿ ಬೆಳೆ ತಗೋಬೇಕು ಅನ್ನೋಕ್ಕೋಸ್ಕರ ಫರ್ಟಿಲೈಸರ್ ಯೂಸ್ ಮಾಡಿ ಇದು ಯೂಸ್ ಮಾಡಲೇಬೇಕು ಅಂತಾರೆ. ನಿಮ್ಮ ಪ್ರಕಾರ ಏನು ಸರ್ ಈಗ?
ಸರ್ ಅವರು ಬೆಳೆನ ತಗೋಬೋದು ಸರ್, ಬೆಳೆ ತಗೋಬಾರ್ದು, ತಗೊಳ್ಳೋದಿಲ್ಲ ಅಂತ ನಾನು ಹೇಳೋದಿಲ್ಲ.
ಹಾಂ ಹಾಂ
ನಮಗಿಂತಲೂ ಒಂದು ಹತ್ತು ಪರ್ಸೆಂಟ್ ಇನ್ನೂ ಜಾಸ್ತಿ ಅದೇ ತಗೋತಾರೆ.
ಹಾಂ
ಬಟ್ ಏನಪ್ಪ ಅಂತಂದರೆ ಆ ಜಮೀನ ಹಾಳು ಮಾಡಾಕ್ಬಿಡ್ತಾರೆ ಅವರು.
ಹಾಳಾಗುತ್ತೆ.
ಏನಾಗುತ್ತೆ ಅಂದರೆ ಈ ವರ್ಷ ಹತ್ತು ಹತ್ತು ಕೆ ಜಿ ಕೊಟ್ಟರೆ ಮುಂದೆ ವರ್ಷ ಹದಿನೈದು ಕೆ ಜಿ ಕೊಡಬೇಕು, ಇಪ್ಪತ್ತು ಕೆ ಜಿ ಕೊಡಬೇಕು.
ಓ
ಜಾಸ್ತಿ ಕೊಡ್ತಾ ಕೊಡ್ತಾ ಬಂದರೆ ಮಾತ್ರ ಅಲ್ಲಿ ಜಮೀನಲ್ಲಿ ಬೆಳೆ ಬೆಳೆಯೋದು.
ಹಾಂ ಹಾಂ
ನಮ್ಮ ಜಮೀನುಗಳಿಗೆ ನಾವು ಏನು ಹಾಕ್ಲೇಬೇಕಾಗಿಲ್ಲ, ಒಂದು ಕೆಮಿಕಲ್ನು ಹಾಕಬೇಕಾಗಿಲ್ಲ, ಔಷಧಿ ಹೊಡಿಬೇಕಾಗಿಲ್ಲ, ಏನು ಹಾಕ್ತಾನೆ ಬೆಳೆ ಬೆಳಿಬೋದು ಸರ್.
ಹಾಂ ಹಾಂ
ಅಂದರೆ ನಾವು ಸಾವಯವ ಕೃಷಿ ಅಂದರೆ ಹಳೇ ಕಾಲದಲ್ಲಿ ಯಾವ ಥರ ನಾವು ಔಷಧಿ ಅಂಗಡಿ ಗೊತ್ತಿಲ್ಲದೇ ಇದ್ದರು ಅದೇ ಥರ ನಾವು ಔಷಧಿ ಅಂಗಡಿ ಔಷಧಿ ಅನ್ನೋದೇ ಇದಕ್ಕೆ ಯಾರಿಗೂ ತೋರಿಸಲೇಬಾರ್ದು ಗಿಡಗಳಿಗೆ ಸರ್.
ಹಾಂ ಒಂದು ಸಲ ತೋರ್ಸರ್ ಮುಗೀತು ಅಂತೀರಾ?
ಹಾಂ, ತೋರಿಸಿದ್ರೆ ಏನು ಮಾಡ್ತದೆ, ಸ್ಟಾರ್ಟ್ ಮಾಡ್ತದೆ. ಈಗ ಒಂದು ಮನುಷ್ಯ ಎಣ್ಣೆ ಕುಡಿದ್ರೆ ಯಾವ ಥರ ಅವನಿಂದ ದಿನ ಅವನಿಗೆ ಡ್ರಿಂಕ್ಸ್ ಬೇಕೇ ಬೇಕು ಸರ್.
ಹಾಂ
ಅವ್ನು ಬದುಕೋಕ್ಕೆ ಆಗಲಿ, ಅವ್ನು ಕೆಲಸ ಮಾಡಲಿಕ್ಕೆ ಆಗಲಿ ಡ್ರಿಂಕ್ಸ್ ಬೇಕೇ ಬೇಕು.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಅವನು ಅದು ಡ್ರಿಂಕ್ಸು ಅನ್ನೋದನ್ನೇ ಅವ್ನು ಕಲಿದೇ ಹೋದರೆ, ಹಾಲು ಅನ್ನೋದು ಕುಡ್ಕೊಂಡೋ ಇಲ್ಲ ಮುದ್ದೆ ಊಟ ಈ ಥರ ಮಾಡ್ಕೊಂಡು ಊಟ ಮಾಡಿದೆ ಆದರೆ ಅವ್ನು ಮತ್ತೆ ಇಲ್ಲಿ ಅವನ ಆರೋಗ್ಯವಾಗೂ ಇರ್ತಾನೆ, ಮತ್ತು ಅವನಿಗೆ ಯಾವುದೇ ಒಂದು ಕಾಯಿಲೆ ಕಸಲುಗಳು ಕಮ್ಮಿ ಇರ್ತದೆ ಸರ್.
ಹ್ಞೂ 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 ಹ್ಞೂ
ಈ ಎಣ್ಣೆಗೆ ಯಾವ ಥರ ಆ್ಯಡ್ ಮಾಡ್ತೀವೋ, ಡ್ರಿಂಕ್ಸ್ಗೆ ಯಾವ ಥರ ಆ್ಯಡ್ ಮಾಡ್ತೀವೋ ಆ ಥರ ಜಮೀನ ನಾವು ಕೆಮಿಕಲ್ ಕೃಷಿಗೆ ಆ್ಯಡ್ ಮಾಡಿದ್ದೆ ಆದರೆ ಅದು ಮತ್ತೆ ಕೇಳ್ತಾನೆ ಇರುತ್ತೆ ಸರ್ ಅದು.
ಹ್ಞೂ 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 ಸರ್ ನಿಮ್ಮ ಪ್ರಕಾರ ಸ್ವಲ್ಪ ಫಸಲು ಕಮ್ಮಿ ಆದ್ರೂ ಪರವಾಗಿಲ್ಲ, ಬಟ್ ಜಮೀನು ಹಾಳು ಮಾಡ್ಕೊಳ್ಳೋಕೆ ನಿಮ್ಗೆ ಇಷ್ಟ ಇಲ್ಲ.
ಇಲ್ಲ ಇಲ್ಲ ಸರ್, ಜಮೀನು ಹಾಳು ಮಾಡ್ಕೊಂಡು ಮತ್ತು ಆರೋಗ್ಯ ಕಳ್ಕೊಂಡು ಇದು ಮಾಡೋದಕ್ಕಿಂತ ಜಮೀನ ಉಳಿಸ್ಕೋಬೇಕು ಸರ್ ನಾವು ಮೊದಲು.
ಹಾಂ ಹಾಂ ಹ್ಞೂ ಹ್ಞೂ ಜಮೀನು ಮೇನು.
ಜಮೀನು ಈ ಭೂಮಿನ ಒಂದು ಮನುಷ್ಯನ ದೇಹ ಇದ್ದಂಗೆ ಅಲ್ವ ಸರ್ ಇದು, ಮನುಷ್ಯನ ದೇಹ ಇದ್ದಂಗೆ.
ಹಾಂ ಹಾಂ ಹ್ಞೂ
ಆ ದೇಹಕ್ಕೆ ನಾವು ಸುಮ್ಮನೆ ಎಣ್ಣೆ ಕುಡಿಸ್ಬಿಟ್ಟು ಕೆಲಸ ಮಾಡ್ಬೋದು ನಾನು, ಬಟ್ ನನ್ನ ಆರೋಗ್ಯ ಕೆಟ್ಟೋಗುತ್ತೆ.
ಹ್ಞೂ ಅದು
ಅದೇ ಥರ ಈ ಮಣ್ಣಿನಲ್ಲೂ ಕೂಡ ಆರೋಗ್ಯ ಅನ್ನೋದೇ ಕೆಡಿಸ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ
ಈ ಮಣ್ಣಿನಲ್ಲಿ ಆರೋಗ್ಯ ಅನ್ನೋದು ಕಾಪಾಡ್ಕೊಂಡಿದ್ದೆ ಆದರೆ ಗಿಡಗಳು ಕೂಡ ಸಮೃದ್ಧವಾಗಿ ಕಾಯಿ ಕೊಡ್ತವೆ, ಅಲ್ಲೂ ಕೂಡ ಆರೋಗ್ಯವಾದ ಫುಡ್ ನಮ್ಮ ಕೈಗೆ ಸಿಗುತ್ತೆ ಸರ್.
ಹ್ಞೂ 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 ಸರ್ ಇದೆಲ್ಲ ನಾನು ನೋಡ್ದಂಗೆ ಎಲ್ಲ ಒಂದೇ ಸೈಜಲ್ಲಿದೆ ಸರ್. ನೋಡಿದ್ರೆ ಇವೆಲ್ಲ ಒಂದೇ ಟೈಮ್ ಮಾಡ್ದಂಗಿದೆ. ಏನು ಸರ್ ವಿಶೇಷ ಇದು?
ಸರ್ ಇದರಲ್ಲಿ ಒಂದು ವಿಶೇಷ ಏನಪ್ಪ ಅಂತಂದರೆ ಸರ್, ಇಲ್ಲಿರೋ ಅಂಥ ಸಾವಿರಾರು ಗಿಡಗಳು ಇದಾವೆ ಸರ್. ಸಾವಿರಾರು ಗಿಡಗಳಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಹದಿನೈದು ವರ್ಷದಿಂದ ಏನು ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಬರ್ಡೇದಿಂದಲೇ ಗಿಡಗಳನ್ನ ನೆಡೋದು ಜಾಸ್ತಿ ನಾನು.
ಕಾರಣ ಸರ್?
ಅದೇನೋ ಒಂದು ಅಭ್ಯಾಸ ಸರ್, ಅದೇನೋ ಒಂದು ನನ್ನ ಒಂದು ಇದು ಸರ್.
ಹಾಂ
ಏನು ಅಂದರೆ ನನಗೆ ಒಂದು ಆಸೆ, ನನ್ನ ಬರ್ಡೇದಿಂದ ಎಷ್ಟು ಗಿಡ ಇದೆ ಅಷ್ಟು ಗಿಡ ತರಬೇಕು ಅಂತ.
ಹ್ಞೂ ಹಾಂ ಅಲ್ಲ ಸರ್, ಇವತ್ತಿನ ಪ್ರಪಂಚದಲ್ಲಿ ಬರ್ಡೇ ಅಂದರೆ ಆಚೆ ಹೋಗೋದು, ಮೋಜಿ ಮಸ್ತಿ ಮಾಡೋದು ಎಲ್ಲ ನೋಡಿ ತುಂಬ ಕಾಮನ್ ಆಗಿಬಿಟ್ಟಿದೆ.
ಆ ಗಿಡ
ನೀವು ನೋಡಿದರೆ ಇಲ್ಲಿ ಗಿಡ ಇವೆಲ್ಲ ತುಂಬ ನೀವು ತುಂಬ ಪರಿಸರ ಬಗ್ಗೆ ಯೋಚನೆ ಮಾಡ್ತೀರಾ. ಏನು ಸರ್ ಕಾರಣ ಇದು?
ಸರ್ ನಾನು ಬರ್ಡೇಲಿ ಸರ್ ನಾನು ನಿಜವಾಗ್ಲೂ ಒಂದು ಕೇಕ್ ಕಟ್ ಮಾಡಿಲ್ಲ ಸರ್, ಫ್ರೆಂಡ್ಸ್ಗಳಿಗೆ ಒಂದು ಸ್ವೀಟು ಕೂಡ ಹಂಚಿಲ್ಲ ಸರ್.
ಹಾಂ ಹಾಂ
ನಾನು ಗಿಡಗಳನ್ನ ನೆಡೋದೇ ಅವತ್ತು ನನ್ನ ಕೆಲಸ, ಅದೇ ನನಗೆ ಒಂದು ಖುಷಿ.
ಹಂಗೆ ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ಇವೇ ನಿಮ್ಮ ಫ್ರೆಂಡ್ಸ್ ಅಂತೀರಾ?
ಇವಾಗ ನಮಗೆ ಫ್ರೆಂಡ್ಸು ಬೆಳಗ್ಗೆ ಎದ್ರೆ ಗುಡ್ ಮಾರ್ನಿಂಗ್ ಕೂಡ ಇವಾಗ ಹೇಳ್ತೀನಿ ನಾನು ಸರ್. ನನಗೆ ಇಲ್ಲಿ ಸಾವಿರಾರು ಗಿಡ ಇದೆ ಸರ್ ತೋಟದಲ್ಲಿ.
ಹಾಂ
ಆ ಸಾವಿರಾರು ಗಿಡಕ್ಕೂ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಗಿಡಗಳಿಗೆ ನನ್ನ ಬರ್ಡೇದಿಂದಲೇ ಅವಕ್ಕೂ ಬರ್ತಡೇ ಆಗಿರ್ತದೆ.
ಹಾಂ <laughs> ಸಂತೋಷ ಸರ್, ಕೇಳೋದಕ್ಕೆ ತುಂಬ ಸಂತೋಷ.
ಆ ಥರ ಮಾಡ್ಕೊಂಡಿದ್ದೀನಿ ಸರ್. ಆಮೇಲೆ ಇನ್ನೊಂದು ಸರ್, ಈ ಗಿಡಗಳನ್ನ ನಾಟಿ ಮಾಡಬೇಕಾದ್ರೂ ಸರ್ ನಾನು ಇಲ್ಲಿವರೆಗೂ ಯಾರೂ ಲೇಬರ್ಗಳು ಕೂಡ ಇದು ಮಾಡ್ಕೊಂಡಿಲ್ಲ ಸರ್.
ಹಾಂ ಹಾಂ ಇಷ್ಟು ಪೂರ್ತಿ ಸರ್?
ಇಷ್ಟೆಲ್ಲ ಫುಲ್ಲು ನಾನು, ನನ್ನ ಹೆಂಡತಿ, ಮಕ್ಕಳು ಇಷ್ಟು ಜನದ ಸೇರ್ಕೊಂಡೇ ನಾಟಿ ಮಾಡ್ತೀನಿ.
ಹಾಂ ಹಾಂ
ಅಂದರೆ ಇವೆಲ್ಲ ಒಂದೇ ಟೈಮ್ ಅಂದರೆ ಎಲ್ಲಕ್ಕೂ ಸರ್.
ಹಾಂ
ಇವೆಲ್ಲ ಮೂರನೇ ವರ್ಷದ ಗಿಡಗಳು, ಅದು ಎಂಟನೇ ವರ್ಷದ ಗಿಡಗಳು, ಏಳನೇ ವರ್ಷದ ಗಿಡಗಳು, ಆರನೇ ವರ್ಷದ ಗಿಡಗಳು, ಐದನೇ ವರ್ಷದ ಗಿಡಗಳು, ಇವೆಲ್ಲ ಒಂದೊಂದು ವರ್ಷವೂ ನಾನು ಬರ್ತಡೇ ದಿನ ನಮ್ಮ ಹುಡುಗರು ಕೆಲಸ ಮಾಡ್ಬೇಕಾದ್ರೆ ಹೇಳ್ತಾ ಇರ್ತಾರೆ ಸರ್.
ಹಾಂ ಹಾಂ ಹಾಂ
ಏನು ಅಂತಂದರೆ, ಅಪ್ಪ ಐದನೇ ವರ್ಷದ ಬರ್ತಡೇ ಹಣ್ಣಿನ ಗಿಡ ಇದು, ಇದು ಮೂರನೇ ವರ್ಷದ ಬರ್ತಡೇ ಗಿಡ, ಎರಡನೇ ವರ್ಷದ ಬರ್ತಡೇ ಗಿಡ ಅಂತ ಹೇಳ್ತಿರ್ತಾರೆ ಸರ್.
ಹಾಂ ಹಾಂ
ಹೋದ ವರ್ಷ ಅಡಿಕೆ ಗಿಡ ಮಾಡಿದೆ, ಈ ವರ್ಷ ಈ ಥರ ಎಲ್ಲ ಮಿಕ್ಸ್ ಫ್ರೂಟ್ ಮಾಡ್ಕೊಂಡಿದ್ದೀನಿ sir.
ಹಾಂ Sir sir plan change ಮಾಡಿದ್ದೀರಾ?
ಸ್ವಲ್ಪ ಪ್ಲ್ಯಾನ್ ಚೇಂಜ್ ಅಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಸರ್.
ಹಾಂ ಹಾಂ
ಒಂದು ಇಪ್ಪತ್ತು ಹಳಸು, ಸಿದ್ದು ಹಳಸು ಒಂದು
ಸರ್ ಡ್ರೈನೇಜ್ ಎಲ್ಲ ಹೆಂಗೆ ತೆಗ್ಸಿರಿ ಸರ್? ಏನು ಜೆ ಯಾವ ಥರ ಜೆ
ಸರ್. ಇದು ಸ್ವಲ್ಪ ಜೆ ಸಿ ಬಿ ತೆಗೆದು ಸರ್. ನಂದು ಕಲ್ಲು ಭೂಮಿ ಸರ್, ಕೈಲಿ ಮಾಡ್ಬೇಕಾದ್ರೆ ಕಷ್ಟ ಸರ್.
ಹಾಂ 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 ಹಾಂ
ಆಮೇಲೆ ಬಾಕಿ ಎಲ್ಲ ಕೈಲೇ ಕಷ್ಟಪಟ್ಟು ಗುಂಡಿ ತೆಗೆದಿದ್ದೀನಿ, ಬಟ್ ಇದೊಂದು ಸ್ವಲ್ಪ ಫ್ರೀಯಾಗೂ ಇತ್ತಲ್ಲ ಸರ್, ಹಾಗಾಗಿ ನಾನು ಡ್ರೈನೇಜು ಕೂಡ ಮಾಡ್ಕೊಂಡಿದ್ದೆ ಸರ್.
ಹಾಂ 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 ಹಾಂ
J C ಬಿಲಿ ಜೆ ಸಿ ಬಿಲಿ ಮಾಡಿಸ್ಕೊಂಡೆ ಸರ್ ನಾನು.
ಎಲ್ಲ ಜೆ ಸಿ ಪಿಲೇ ಮಾಡಿಸಿದ ಸರ್? ಹಾಂ ಹಾಂ
ಮಾಡಿಸ್ಕೊಂಡು ಒಳಗಡೆ ಎಲ್ಲ ಸ್ವಲ್ಪ ಅಲ್ಲೂ ಕೂಡ ಸ್ವಲ್ಪ ಗಿಡಗಳನ್ನ ಗುಂಡಿ ತಕ್ಕೊಂಡು ನಾವೇ ನಾಟಿ ಮಾಡಿ ನಾವೇ ಗೊಬ್ಬರ, ಮನೆ ಗೊಬ್ಬರ ಕೊಡ್ತೀವಿ ಸರ್.
ಹಾಂ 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 ಹ್ಞೂ
ಮನೆ ಗೊಬ್ಬರ, ಜಿಪ್ಸಮ್ಮು, ಈ ಥರ ಸಾವಯವ ಗೊಬ್ಬರನ ಹಾಕ್ಕೊಂಡು ಅವತ್ತೇ ಒಂದೇ ದಿನ ನಾಟಿ ಮಾಡಿದ್ದೀನಿ ಸರ್.
ಹ್ಞೂ
ಅವತ್ತು ಕಮ್ಮಿ ಅಂದರೂ ಮುನ್ನೂರೈವತ್ತು ಗಿಡದ ಮೇಲಿದೆ ಸರ್ ನಾಟಿ ಮಾಡಿದ್ದೆ ಅವತ್ತು ಒಂದೇ ದಿನ
ಹ್ಞೂ ಓ ಗ್ರೇಟ್ ಸರ್. ಒಂದು ದಿನ ಮುಗಿಸ್ಬೇಕಂದ್ರೆ ಸುಲಭ ಅಲ್ಲ
ಸರ್. ಇಲ್ಲ ಸರ್, ಬೆಳಗ್ಗೆ ಎದ್ದರೆ ನಾನು ಇನ್ನೇನು ಕೆಲಸನೇ ಮಾಡಲಿಲ್ಲ.
ಹಾಂ
ಬೆಳಗ್ಗೆ ಸ್ನಾನ ಮಾಡಿದೆ, ಸ್ನಾನ ಮಾಡಿದ ತಕ್ಷಣ ಮಕ್ಕಳುಗಳನ್ನ ಕರ್ಕೊಬಂದ್ಬಿಟ್ಟು ಇನ್ನು ಡೈರೆಕ್ಟ್ ಕೆಲಸಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ
ಸಂಜೆ ಐದೂವರೆ ಹೊತ್ತಿಗೆ ಕೆಲಸನ ಮುಗಿಸ್ದೆ ಸರ್. ಅದರಲ್ಲೂ ಮಧ್ಯಾಹ್ನ ನನಗೊಂದು ಡೌಟ್ ಆಯಿತು ಸರ್, ಮಳೆನೂ ಬೇರೆ ಬಂದುಬಿಡ್ತು.
ಹಾಂ
ಮಳೆ ಬಂದಾಗ ನಾನು ಇವತ್ತು ನಾನು ಎಲ್ಲ ಕೆಲಸ ಗಿಡಗಳನ್ನ ನೆಡೋಕ್ಕಾಗಲ್ಲ ಅಂದ್ಕೊಂಡೆ.
ಹಾಂ
ಬಟ್ ಅದೊಂದು ಹಾಫ್ ಆನ್ ಅವರ್ ಮಳೆ ಬಿಟ್ಟು ಹೊಂಟೋಯ್ತು.
ಹಾಂ
ಆಮೇಲೆ ಕೂಡ ಗಿಡಗಳನ್ನ ಸ್ಟಾರ್ಟ್ ಮಾಡಿದೆ ನೆಡೋದಕ್ಕೆ. ಅವತ್ತು ಕಂಪ್ಲೀಟಾಗಿ ಮುಗಿಸ್ಬಿಟ್ಟೆ ಸರ್ ಗಿಡಗಳನ್ನ ನೆಡೋದು.
ಹಾಂ <laughs> ಸಂತೋಷ.
ನನಗೇನೋ ಒಂದು ಖುಷಿ ಸರ್ ಬರ್ತಡೇ ದಿನ ಸರ್.
ಹಾಂ
ಮುಂದಕ್ಕೆ ನನ್ನ ಫ್ಯೂಚರ್, ನಮ್ಮ ಜೀವನ ಯಾವತ್ತಿದ್ರೂ ಒಂದಿನ ಇದಾಗುತ್ತೆ ಸರ್. ನಮ್ಮ ಮಕ್ಳುಗಳಿಗೆ ನಾವು ಏನಪ್ಪ ಅಂತಂದರೆ, ಅಂದರೆ ನಮ್ಮ ನನ್ನ ಕ ಇದರಲ್ಲಿ ಸರ್, ನಮ್ಮ ಮಕ್ಳುಗಳು ನಮ್ಮನ್ನು ನೆನ್ಪು ಮಾಡ್ಕೊಳ್ಳೋದಿಲ್ಲ.
ಹೌದೌದು. ಹಾಂ ಹ್ಞೂ
ಇಲ್ಲ ಅಂದರೆ ಅವ್ರ ಮಕ್ಳಿಗೆ ಎರಡು ಎರಡು ತಲೆ ಮೂರು ತಲೆ ಆದರೆ ನಮ್ಮ ತಾತ ಯಾರು ಮುತ್ತಾತ ಯಾರು ಅಂತ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ನನ್ನ ಕಾನ್ಸೆಪ್ಟ್ ಏನಂದರೆ, ಈ ಗಿಡಗಳು ನೆಟ್ಟಿರ್ತೀವಲ್ಲ ಸರ್, ಅವ್ರ ಮಕ್ಳಿಗೆ ಹೇಳ್ತಾರೆ ಸರ್ ಅವರು.
ಹ್ಞೂ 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 ಹ್ಞೂ
ನನ್ನ ಮಕ್ಕಳು ನನ್ನ ಮಕ್ಳಿಗೆ ಅಂತೂ ಗೊತ್ತಿರ್ತದೆ, ಜೊತೆ ಇರ್ತಾರಲ್ಲ ಗೊತ್ತಿರ್ತದೆ.
ಹ್ಞೂ
ನಮ್ಮ ಅಪ್ಪನ ಬರ್ಡೇ ದಿನ ಇಷ್ಟು ಗಿಡ ನೆಟ್ಟಿತ್ತು ನಮ್ಮಪ್ಪ, ಇದು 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 ಅಂತ ಗೊತ್ತಿರ್ತದೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಅವ್ರ ಮಕ್ಳಿಗೆ ಹೇಳ್ತಾರೆ, ಹಾಂ ನೋಡಿ, ಯಾಕೆಂದರೆ ನಮಗೆ ವಯಸ್ಸಾಗಿ ನಾವು ಸತ್ರು ಸರ್ ಗಿಡಗಳು ಸಾಯಲ್ಲ. ಇದನ್ನ ನಾವು ಕಷ್ಟಪಟ್ಟು ಮಕ್ಳ ಥರ ಪೋಷಣೆ ಮಾಡಿ ಬೃಹತ್ತಾಗಿ ಮಾಡಿ ಬಿಟ್ಟರೆ ಸರ್, ಮತ್ತು ನಮ್ಮ ಆಯಸ್ ಮುಗಿದ್ರೂ ಇವಕ್ಕೆ ಆಯಸ್ಸು ಬೇಗ ಮುಗಿಯಲ್ಲ.
ಹ್ಞೂ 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 ಹ್ಞೂ
ಆಗ ಏನು ಹೇಳ್ತಾರೆ, ಅದು ವಂಶ ವಂಶ ಹೋಗ್ತಾ ಇರ್ತದೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾನು ಮಾಡ್ತಾಯಿದ್ದೀನಿ ಸರ್.
ಅದೇ ಅದೇ.
ಈ ಥರ ಸರ್ ಇನ್ನೊಂದೇನು ಸರ್, ಪರಿಸರನ ನಾವು ಸಂರಕ್ಷಣೆ ಮಾಡಲೇಬೇಕು.
ಹ್ಞೂ ಹ್ಞೂ ಹಾಂ
ಅದು ನನ್ನ ಬರ್ಡೇ ಜೂನ್ ಹತ್ತಕ್ಕೆ ಬಂದಿರೋದು. ನನಗೆ ಇನ್ನೊಂದು ವಿಶೇಷ ಏನಂದರೆ, ಈ ಪರಿಸರ ದಿನಾಚರಣೆ ಅಂತ ಒಂದು ಐದು ದಿನ ಹತ್ತು ಐದು ದಿನ ಆದಮೇಲೆ ಬರ್ತದೆ ಪರಿಸರ ದಿನಾಚರಣೆ.
ಹಾಂ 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 ಹಾಂ
ಐದನೇ ತಾರೀಕಿಗೆ ಆಗುತ್ತೆ, ನಮ್ಮದು ಬರ್ತ್ಡೇ ಹತ್ತನೇ ತಾರೀಕು ಬರ್ತದೆ. ಆ ತಿಂಗಳಲ್ಲಿ ಹುಟ್ಟಿದ್ದು ನನ್ನ ಅದೃಷ್ಟ ಅಂತ ನಾನು ಅನ್ಕೊತೀನಿ.
ಹಾಂ ಹಾಂ
ಮತ್ತು ಆ ಟೈಮಲ್ಲಿ ಸರ್ ಕ್ಲೈಮೇಟಲ್ಲಿ ಎಲ್ಲ ಗಿಡಗಳು ನೆಟ್ಟರೆ ಬರ್ತವೆ ಅಲ್ಲ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಅದೇ ಥರ ನಾನು ಒಂದು ನೆನಪಿಗೋಸ್ಕರ ಇರ್ತವೆ ಅನ್ನೋದು ಸರ್.
ಹ್ಞೂ
ಈ ತೆಂಗಿನ ಮರಕ್ಕೆಲ್ಲ ಹದಿನಾಲ್ಕು ವರ್ಷ ಆಗಿದೆ ಸರ್ ಬರ್ಡೇ.
ಹದಿನಾಲ್ಕು ಇದು ನಿಮ್ಮ ಬರ್ಡೇ ದಿವಸ ಹುಟ್ಟಿದ್ದು.
ಇದು ಹದಿನಾಲ್ಕು ವರ್ಷದ ಬರ್ತ್ಡೇ ಆಗಿ ತೆಂಗಿನ ಗಿಡಗಳು.
ಸಂತೋಷ ಸರ್, ತುಂಬ ಸಂತೋಷ ಆಗುತ್ತೆ ಕೇಳೋದಕ್ಕೆ.
Thank you sir. Sir ಹಳಸಲು ಕೂಡ ಗಮ್ಲೆಸ್ ಹಳಸು ಅಂತ ಬರ್ತದೆ ಸರ್, ಅಂಟಿಲ್ಲದ ಅಂತ ಒಂದು ಹಣ್ಣಿನ ಹಳಸು ಅದು.
ಹಾಂ
ಇದು ಗಮ್ಮಿ ಗಮ್ ಗಮ್ಲೆಸ್ ಸರ್.
ಹ್ಞೂ
ಇದು ಒಂದು seedless sir, seedless sir.
seedless. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅನ್ಸೀಸನ್ ಹಳಸು ಅಂತ ಸರ್ ಇದು. ಅನ್ಸೀಸನ್ ಎನಿ ಟೈಮ್ ಬಿಡುವಂಥದ್ದು.
ಅದು ಹಾಂ ಹಾಂ
ಈ ಮೂರನ್ನು ತಂದು ಮಡಗಿದ್ದೀನಿ, ಇನ್ನೂ ನಾಟಿ ಮಾಡಿಲ್ಲ ಸರ್.
ಗಮ್ಲೆಸ್ ಸರ್, ಅದು ಗಮ್ ಅಂಟಲ್ವಾ?
ಅಂಟಲ್ಲ ಸರ್, ಗಮ್ಮೆ ಅಂಟಲ್ಲ. ಅಂದರೆ ಅಂಟು ತಿನ್ಬೇಕಾದ್ರೆ ಸ್ವಲ್ಪ ಕೈಗೆಲ್ಲ ಅಂಟುತ್ತೆ ಸರ್, ಅದು ಗಮ್ಲೆಸ್, ಅದು ಅಂಟಲ್ಲ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಅನ್ಸೀಸನ್, ಅದು ಎನಿ ಟೈಮ್ ಬಿಡೋ ಬಿಡ್ತಾನೆ ಇರ್ತದೆ.
ಹಾಂ ಹಾಂ
ಅದಕ್ಕೆ ನಿರಂತರವಾಗಿ ಒಂದ್ಸರಿ ಸ್ಟಾರ್ಟ್ ಆಯ್ತು ಅಂದ್ರೆ ಹಣ್ಣು ನಿರಂತರವಾಗಿ ಬರ್ತಾನೆ ಇರ್ತದೆ ಸರ್ ಹಣ್ಣು.
ಹಾಂ ಹ್ಞೂ ಹ್ಞೂ ಹ್ಞೂ
ಸರ್ ಇದು ಒಂದು ರಸ್ನ ಅಂತ ಸರ್ ಇದು. ಹಾಂ ಸರ್, ಏಲಕ್ಕಿ ಥರ ಇದೆ, ನೀವು ಹೇಳ್ಬೋದು ಶುಂಠಿ ಥರ ಇದೆ, ಎಲ್ಲ ಎಲೆ ಒಂದೇ ಥರ ಇರ್ತದೆ.
ರಸ್ನ ಅಂತನಾ ಸರ್? ಹಾಂ ಹಾಂ
ಬಟ್ ಇದು ರಸ್ನ ಅಂತ ಸರ್. ಇದನ್ನ ಒಂದು ಎಲೆನ ಸ್ವಲ್ಪ ಆಡಿಸ್ಬಿಟ್ಟು ಕೈ ಕಾಲು ಮೂಳೆ ಮುರಿದೋದ್ರೆ ಸರ್, ಮುರಿದೋದ್ರೆ ಇದನ್ನ ಕಟ್ಟಿದ್ದೆ ಆದರೆ ಖಂಡಿತ ಅದು ಹುಷಾರಾಗುತ್ತೆ ಅಂತ ಹೇಳ್ತಾರೆ ಸರ್.
ಹಾಂ ಮೂಳೆ ಡ್ಯಾಮೇಜ್ ಆಗಿದೆ ಸರ್?
ಮೂಳೆ ಡ್ಯಾಮೇಜ್ ಆದರೆ, ಏನೋ ಕೆಲಸ ಮಾಡ್ಬೇಕಾದ್ರೆ ಮೂಳೆ ಡ್ಯಾಮೇಜ್ ಆದರೆ, ಇಲ್ಲ ನರಗಳ ಮೇಲೆ ನರಗಳು ಬಂದು ನೋವು ಕಾಣಿಸ್ಕೊಂಡ್ರೆ ಇದನ್ನ ಹಚ್ಬಿಟ್ರೆ ಸಾಕು ಸರ್, ಹುಷಾರಾಗುತ್ತೆ ಅಂತ ಹೇಳ್ತಾರೆ ಸರ್.
ಹಾಂ ಹಾಂ ಓ
ಈ ಹಿಂದೆಲ್ಲ ಪಂಡಿತರು ಆಯುರ್ವೇದಿಕಲ್ಲೆಲ್ಲ ಇದನ್ನೇ ಯೂಸ್ ಮಾಡ್ತಿದ್ರಂತೆ ಸರ್.
ಹೋ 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 ಅದೇ ಇದೇನು ಜ್ಯೂಸ್ ಥರನೂ ಯೂಸ್ ಮಾಡ್ತಾರೆ ಸರ್, ಹೆಂಗೆ ಇದು?
ಇಲ್ಲ ಸರ್, ಇದನ್ನ ಆಡಿಸ್ಬಿಟ್ಟು ಕುಡಿಬೋದು ಸ್ವಲ್ಪ, ಮತ್ತು ಇನ್ನೊಂದು ಸ್ವಲ್ಪನ ಸ್ವಲ್ಪ ಆಡಿಸ್ಬಿಟ್ಟು ಆ ಗಾಯ ಎಲ್ಲಾಗಿದೆ ಅಲ್ಲಿಗೆ ಹಚ್ಚಿದ್ರೆ ಸಾಕು ಸರ್.
ಹಾಂ ಕುಡಿಬೋದು. ಓಕೆ.